ಐವತ್ತು ವರ್ಷಗಳಿಂದ ಕನಸಾಗಿದ್ದಂಥ ಶ್ರೀ ಪ್ರಸನ್ನ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಬಹಳ ವರ್ಷಗಳಿಂದ ಐವತ್ತು ವರ್ಷಗಳಿಂದ ಬೇಡಿಕೆ ಆಗಿದ್ದ ರಾಜಗೋಪುರದ ಪ್ರತಿಷ್ಠಾಪನೆಯ ಬಗ್ಗೆ ಸಂಕಲ್ಪ ಮಾಡಿದ್ದೀನಿ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಭಕ್ತರು ಎಷ್ಟು ವರ್ಷಗಳ ಕಾಲ, ನೂರು ವರ್ಷಗಳ ಕಾಲ ಸೇವೆಯನ್ನು ಮಾಡ್ಕೊಂಡು ಬಂದಿರುವಂಥ ಎಲ್ಲ ಸೇವಾಕರ್ತರನ್ನು, ಯಾರ್ಯಾರು ದೇವ್ ದೇವ್ರ ಸೇವೆ ಮಾಡ್ಕೊಂಡು ಬರ್ತಾ ಇದ್ರು ಎಲ್ಲ ದೇ ಸೇವಾಕರ್ತರನ್ನು, ಭಕ್ತರನ್ನು, ವಿಶೇಷವಾಗಿ ಎಲ್ಲ ಮುಖಂಡರನ್ನು ಕೂಡ ಪಕ್ಷಾತೀತವಾಗಿ ನಾನು ಇದು ಒಂದು ಪೂಜೆಗೆ ಕರಿತಾ ಇದ್ದೀನಿ. ನಾಳೆ ಹತ್ತುವರೆಗೆ ಪೂಜೆ ಇದೆ. ಆ ಪೂಜೆಗೆ ಬಂದು ಅವರ ಅಮೂಲ್ಯವಾಗಿರುವಂಥ ಸಲಹೆಗಳನ್ನ, ಸೂಚನೆಗಳನ್ನ ಕೊಡಬೇಕು. ಬಹಳ ವರ್ಷಗಳ ಕನಸಾಗಿತ್ತು ರಾಜಗೋಪುರ. ಅದಕ್ಕೆ ನಾವು ಅನುದಾನನ ಬಿಡುಗಡೆ ಮಾಡಿಸಿದ್ದೀನಿ. ಅದನ್ನ ಯಾವ ರೀತಿ ರೂಪುರೇಷೆಗಳಿರ್ಬೇಕು ಅನ್ನುವಂಥದ್ದು ಅದೊಂದು ಸಂಕಲ್ಪ ಸಂಕಲ್ಪ ಮಾಡಿ ಅದನ್ನ ಯಶಸ್ವಿ ಮಾಡೋದಕ್ಕೋಸ್ಕರ ಈ ಭಾಗದಲ್ಲಿರುವಂಥ ಎಲ್ಲ ಮುಖಂಡರು, ಭಕ್ತಾದಿಗಳು ಕೂಡ, ಮತ್ತೆ ದೇವರ ಸೇವೆಯನ್ನ ನಿರಂತರವಾಗಿ ಮಾಡ್ಕೊಂಡು ಬಂದಿರುವಂಥವ್ರನ್ನ ಕೂಡ ನಾನು ಇದೊಂದು ವೇದಿಕೆಗೆ ಮತ್ತೆ ಪೂಜೆಗೆ ಕರೀತಾ ಇದ್ದೀನಿ. ಬಂದು ಅವರ ಅಮೂಲ್ಯವಾಗಿರುವಂಥ ಸಲಹೆಗಳನ್ನ ಕೊಡಬೇಕು. ರಾಜಗೋಪುರ ವಿಚಾರವಾಗಿ ಮತ್ತೆ ದೇವಸ್ಥಾನದ ಇದೊಂದು ರಾಜಗೋಪುರದ ಒಂದು ಕನಸು, ಆ ಕನಸನ್ನ ನನಸು ಮಾಡ್ಬೇಕು ಅಂತಂದ್ರೆ ನನಗೆ ಸಲಹೆ ಸೂಚನೆಗಳ ಅವಶ್ಯಕತೆ ಇದೆ, ಹಿರಿಯರ ಮಾರ್ಗದರ್ಶನ ಇದೆ, ದೇವ್ರ ಕೆಲಸ ಅಚ್ಚುಕಟ್ಟಾಗಿ ಮಾಡ್ಬೇಕು ಅನ್ನುವಂಥ ಒಂದು ಕನಸು, ಆಲೋಚನೆ, ಚಿಂತನೆ ನನ್ನಲ್ಲಿದೆ. ಅದು ಒಂದು ಕಾರಣದಿಂದ ನಾಳೆ ಎಲ್ಲಾರನ್ನೂ ಪೂಜೆಗೆ ಕರೆದಿದ್ದೀನಿ, ಬರಬೇಕು ಅಂತ ನಾನು ಎಲ್ಲಾರನ್ನೂ ಕೂಡ ನನ್ನ ಸಹೃದಯದಿಂದ, ಒಳ್ಳೆ ಮನಸ್ಸಿಂದ ದೇವ್ರ ಕೆಲಸನ ನಾವು ಮಾಡ್ಬೇಕು ಎಲ್ಲರೂ ಸೇರಿ ಅನ್ನುವಂಥ ಒಂದು ಕಳಕಳಿಯಿಂದ ಎಲ್ಲಾರನ್ನೂ ನಾನು ಕರೀತಾ ಇದ್ದೀನಿ. ಪಕ್ಷ ಭೇದ ಮರೆತು ದೇವ್ರ ಕೆಲಸವನ್ನ ಮಾಡೋಣ, ಶ್ರದ್ಧೆಯಿಂದ ಮಾಡೋಣ ಅಂತ ನಾನು ಎಲ್ಲಾರನ್ನೂ ಕರೀತಾ ಇದ್ದೀನಿ. ರಾಜಗೋಪುರ ದೇವರ ಸನ್ನಿಧಿಯಲ್ಲಿ ಅಲ್ಲಿಗೆ ಆ ಅಲ್ಲಿಗೆ ಯೋಗ್ಯವಾಗಿ ಹೇಗಿರ್ಬೇಕು ಅನ್ನುವಂಥದ್ದಕ್ಕೆ ನಾವು ಸರ್ಕಾರದಿಂದ ಅನುದಾನನ ತಂದಿರುವಂಥದ್ದು ಸತ್ಯ. ರಾಜಗೋಪುರ ಮಾಡ್ಬೇಕನ್ನುವಂಥದ್ದು ಅದು ಒಂದು ಶ್ರದ್ಧೆ ನಮ್ಮಲ್ಲಿ ಬಂದಿದೆ. ಬಹಳ ವರ್ಷಗಳಿಂದ ಬೇಡಿಕೆ ಇತ್ತು ಅಂತ ಇದ್ದಾರೆ. ಈ ಇಪ್ಪತ್ತ್ ಮೂವತ್ತು ವರ್ಷಗಳಲ್ಲಿ ಪ್ರಯತ್ನ ಕೂಡ ಮಾಡಿದ್ದಾರೆ, ಆದ್ರೆ ಯಶಸ್ವಿ ಆಗಕ್ಕಾಗ್ಲಿಲ್ಲ. ಆದ್ರೆ ನಾನು ಅದನ್ನ ಯಶಸ್ವಿ ಮಾಡ್ಬೇಕು, ಅದು ಯಶಸ್ವಿ ಮಾಡುವಂತ ಸಂಕಲ್ಪ ನಾನು ಇಟ್ಕೊಂಡಿದ್ದೀನಿ. ನನ್ಗೆ ಹಿರಿಯರ ಮಾರ್ಗದರ್ಶನ ಬೇಕು, ಗುರು ಹಿರಿಯರ ಮಾರ್ಗದರ್ಶನ ಬೇಕು. ಯಾರು ಸೇವಾಕರ್ತರಿದ್ದಾರೆ, ಉತ್ಸವಗಳನ್ನ ಮಾಡ್ಕೊಂಡು ಬಂದಿದ್ದಾರೆ ಪ್ರತಿ ವರ್ಷ ಶ್ರದ್ಧೆಯಿಂದ, ಅವರೆಲ್ಲರ ಸಲಹೆಯನ್ನ ತಗೊಂಡು ನಾನು ರಾಜಗೋಪುರದ ಒಂದು ಶಂಕುಸ್ಥಾಪನೆ ಅಥವಾ ಪ್ರಯತ್ನ ಯಶಸ್ವಿ ಆಗ್ಬೇಕು. ಅದು ಒಂದು ಕನ್ಸಾಗಿದೆ, ಇಡೀ ಕೆ ಜಿ ಎಫ್ ನ ಎಲ್ಲರ ಒಂದು ಕನ್ಸಾಗಿದೆ. ಅದು ಬಹಳ ವರ್ಷಗಳಿಂದ ಬೇಡಿಕೆ ಕೂಡ ಆಗಿದೆ. ಅದನ್ನ ನಾನು ಜವಾಬ್ದಾರಿಯಿಂದ ಮಾಡ್ಬೇಕು ಅನ್ನುವಂಥ ಒಂದು ಸಂಕಲ್ಪ ನಂದಾಗಿದೆ. ಅದರಿಂದ ನಾನು ಸರ್ಕಾರದಿಂದ, ಮುಜರಾಯಿ ಇಲಾಖೆಯಿಂದ ಪ್ರಸನ್ನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಒಂದು ರಾಜಗೋಪುರನ ಮಾಡ್ಬೇಕು ಅನ್ನುವಂಥ ಸಂಕಲ್ಪ ಮಾಡಿ ಅನುದಾನನ ತಂದು ರಿಲೀಸ್ ಮಾಡಿಕೊಂಡು ನಾನು ಇವತ್ತು ಈ ಮೀಟಿಂಗ್ನ ಕರೀತಾ ಇರೋದು. ಅನುದಾನನ ರಿಲೀಸ್ ಮಾಡಿಸ್ಕೊಂಡು ನಾಲಿಗೆ, பெருமாள் கோயிலில் ஒரு பூஜா ப்ரோக்ராம் இருக்குது. அந்த பெருமாள் கோயிலுக்கு அந்த ராஜகோபுரம் ஹண்ட்ரட் இயர்ஸ்லேருந்து பெண்டிங் இருக்கிறதுனால நாங்கள் கவர்மெண்ட் மூலமாக ஒரு கிராண்ட்ஸும் கிராண்ட் சேங்ஷன் பண்ணியிருக்கிறோம். அதனால உங்கள் வேலிட் சஜஷன்ஸ்க்காக நீங்கள் ஒரு ஐடியா கொடுத்தா எப்படி அந்த ராஜகோபுரம் கோரிக்கையை நாங்கள் நிறைவேற்றணும், அதை பற்றி நாங்கள் எல்லா டிவோட்டீஸாக நாங்கள் ரிக்வெஸ்ட் பண்ணுறோம். கண்டிப்பாக நாளைக்கு இருக்கிறோம் அந்த பூஜா ப்ரோக்ராம் அட்டென்ட் பண்ணுங்க. உங்கள் வேலிட் சஜஷன்ஸை எனக்கு கொஞ்சம் எப்படி நீங்கள் கைட் பண்ணுறீங்களோ அந்த மாதிரி நாங்கள் அந்த கன்ஸ்ட்ரக்ஷன் ராஜகோபுரம் கன்ஸ்ட்ரக்ஷன் பண்ணுறதுக்காக நாங்கள் ஒரு இனிஷியேட்டிவ்ஸ் எடுத்திருக்கிறோம். அதனால நீங்கள் எல்லாம் கண்டிப்பாக அந்த பூஜா ப்ரோக்ராமுக்கு நாளைக்கு பத்தரை மணிக்கு இருக்கிற பூஜா ப்ரோக்ராமுக்கு கண்டிப்பாக நீங்கள் அட்டென்ட் பண்ணி உங்கள் வேலிட் சஜஷனாக எனக்கு கொடுக்கணும். கவர்மெண்ட் கூட கிராண்ட்ஸ் ரிலீஸ் பண்ணியிருக்கிறாங்க. அந்த பிளான் எப்படி இருக்கணும், ராஜகோபுரம் எப்படி வரணும், அதை பற்றி எனக்கு கொஞ்சம் சஜஷன்ஸ் கொடுங்க. இது என்ன என்னுடைய ரிக்வெஸ்ட் கூட. நன்றி.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಎಲ್ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.